ಅರಮನೆಯಲ್ಲಿದ್ದ ಸಿದ್ಧಾರ್ಥ ಸಕಲ ಐಷಾರಾಮಗಳನ್ನು ತೊರೆದು ಧ್ಯಾನಕ್ಕೆ ಕೂತ. ಆತನಿಗೆ ಜ್ಞಾನೋದಯವಾಯಿತು. ಗೌತಮ ಬುದ್ಧನಾಗಿ ಜಗತ್ತಿಗೆ ಬೆಳಕು ನೀಡಿದ. ಜಗತ್ತಿಗೆ ಆ ಬುದ್ಧನನ್ನ ಕೊಟ್ಟಿದ್ದು ಭಾರತ. ಈಗ ಪರಿಸ್ಥಿತಿ ಎಲ್ಲಿಗೆ ಬಂದು ನಿಂತಿದೆ ನೋಡಿ. ಬಡವರ ಮನೆಯ ಮಗನೊಬ್ಬ ಸಕಲ ಐಷಾರಾಮಿ ವ್ಯವಸ್ಥೆಯೊಂದಿಗೆ ಧ್ಯಾನಕ್ಕೆ ಕೂತಿದ್ದಾರೆ. ಬುದ್ಧನ ಕಾಡಿನ ಧ್ಯಾನ ನಡೆದ ಅದೇ ಭಾರತದಲ್ಲಿ ನಮ್ಮ ಮಹಾಪ್ರಭುಗಳು ಐಷಾರಾಮಿ ಧ್ಯಾನಕ್ಕೆ ಕೂತಿದ್ದಾರೆ. ಬಾಲ್ಯದಲ್ಲಿ ಚಾಯ್ವಾಲನಾಗಿದ್ದ ಆ ಮಹಾಪ್ರಭು ಈಗ ತಮ್ಮ ಇಳಿ ವಯಸ್ಸಿನಲ್ಲಿ ಸಕಲ ಐಷಾರಾಮಿ ವ್ಯವಸ್ಥೆಯೊಂದಿಗೆ ಧ್ಯಾನ ಮಾಡ್ತಾ ಇದ್ದಾರೆ. ಸುತ್ತಲೂ 8-10 ಕ್ಯಾಮರಾ ಇಟ್ಟು ಧ್ಯಾನ ಮಾಡಿದ ಜಗತ್ತಿನ ಮೊದಲ ವ್ಯಕ್ತಿ ಯಾರಂದ್ರೆ ಅದು ನಮ್ಮ ಪ್ರಧಾನಮಂತ್ರಿ ನರೇಂದ್ರ ಮೋದಿಜಿಯವರು. ಅಲ್ಲಿಗೆ ಆಧ್ಯಾತ್ಮ ಎಂಬ ಭಕ್ತಿಯ ಮಾರ್ಗ ಈಗ ಹಾದಿ ತಪ್ಪಿದೆ. ಅದಕ್ಕಿದ್ದ ಗೌರವ ಆಧಾರಗಳನ್ನ ಈ ಮನುಷ್ಯ ಮಣ್ಣು ಪಾಲು ಮಾಡಿಬಿಟ್ಟಿದ್ದಾರೆ. ಮಹಾಪ್ರಭುಗಳ ಆ ಧ್ಯಾನ ಎಷ್ಟು ಕಾಸ್ಟ್ಲಿ ಅಂದ್ರೆ ಅದಕ್ಕೆ ಹತ್ತಾರು ಕೋಟಿ ಖರ್ಚಾಗಿದೆ. ಧ್ಯಾನದ ಹೆಸರಲ್ಲಿ ಅಲ್ಲಿ PR stunt ನಡೀತಾ ಇದೆ. ಇದು ಕೂಡ ವೋಟ್ ಪಡೆಯೋಕೆ ಮಾಡಿರುವ ಸ್ಟಂಟ್. ಕೊನೆ ಹಂತದ ಮತದಾನ ಆಗ್ತಿರ್ಬೇಕಾದ್ರೆ ಮೀಡಿಯಾ, ಡಿಜಿಟಲ್ ಮೀಡಿಯಾ ಪೂರ್ತಿ ಈ ಧ್ಯಾನವೇ ತುಂಬಿಕೊಂಡಿರುವಂತೆ ವ್ಯವಸ್ಥೆ ಮಾಡಲಾಗಿದೆ. ಮಹಾದಾರ್ಶನಿಕ ಸ್ವಾಮಿ ವಿವೇಕಾನಂದರು ಧ್ಯಾನಕ್ಕೆ ಕೂತ ಜಾಗ ಕನ್ಯಾಕುಮಾರಿಯ ಕಡಲ ಬಂಡೆ. ಆ ದಿವ್ಯ ಯೋಗಿ ದಿವ್ಯ ದರ್ಶನಕ್ಕಾಗಿ ಧ್ಯಾನಕ್ಕೆ ಕೂತ್ರೆ ನಮ್ಮ ಮಹಾಪ್ರಭುಗಳು ರಾಜಕೀಯ ಲಾಭಕ್ಕಾಗಿ ಅದೇ ಜಾಗದಲ್ಲಿ ಧ್ಯಾನಕ್ಕೆ ಕೂತಿದ್ದಾರೆ. ನಿಜವಾಗಿಯೂ ಅದು ಧ್ಯಾನ ಅಲ್ವೇ ಅಲ್ಲ, ಅದೊಂದು ಫೋಟೋ ಶೂಟ್ ಅಂತ ಹೇಳ್ಬೋದು. ನಮ್ಮ ಮಹಾಪ್ರಭುಗಳ ಈ ವರ್ತನೆಯನ್ನ ನೋಡಿ ಭಾರತೀಯರೇ ನಾಚಿಕೆ ಪಟ್ಟುಕೊಳ್ಳುವಂತಾಗಿದೆ. ಒಬ್ಬ ದೇಶದ ಮುಖ್ಯಸ್ಥ ಧರ್ಮದ ಹೆಸರಲ್ಲಿ, ಆಧ್ಯಾತ್ಮದ ಹೆಸರಲ್ಲಿ ಇಂತಹ ಅಪಸವ್ಯಗಳನ್ನ ಮಾಡ್ತಿರೋದನ್ನ ನೋಡಿ ಜನರು ರೋಸಿ ಹೋಗುವಂತಾಗಿದೆ. ಧ್ಯಾನ ಅನ್ನೋದು ಭಾರತದ ಆಧ್ಯಾತ್ಮದ ದಿವ್ಯ ದರ್ಶನ, ಅದು ಭಕ್ತಿಯ ಮಾರ್ಗ. ಸಹಸ್ರಾರು ವರ್ಷಗಳ ಆ ಧ್ಯಾನವು ಭಕ್ತಿ ಮತ್ತು ಆಧ್ಯಾತ್ಮದ ತತ್ವ ಆಗಿತ್ತು. ಆದರೆ ನಮ್ಮ ಮಹಾಪ್ರಭುಗಳು ಅದನ್ನ ರಾಜಕಾರಣದ ಸರಕನ್ನಾಗಿ ಪರಿವರ್ತನೆ ಮಾಡಿಬಿಟ್ಟಿದ್ದಾರೆ. ಮೋದಿಯವರು ಕನ್ಯಾಕುಮಾರಿಯಲ್ಲಿ ಧ್ಯಾನಕ್ಕೆ ಕೂರಲು ಅವರಿಗೆ ವಿವೇಕಾನಂದರ ಯಾವ ಸಿನಿಮಾ ಸ್ಫೂರ್ತಿ ಆಯ್ತೋ ಗೊತ್ತಿಲ್ಲ. ಯಾಕಂದ್ರೆ ನಮ್ಮ ಪ್ರಧಾನಮಂತ್ರಿಗಳಿಗೆ ಸಿನಿಮಾ ನೋಡಿದ್ರಷ್ಟೇ ಶ್ರೇಷ್ಠ ವ್ಯಕ್ತಿಗಳ ಬಗ್ಗೆ ತಿಳಿಯುತ್ತೆ. ಅವರಿಗೆ ಗಾಂಧೀಜಿ ಗೊತ್ತಾಗಿದ್ದು 1982ರಲ್ಲಿ ಗಾಂಧಿ ಸಿನಿಮಾ ಬಿಡುಗಡೆಯಾದ ಬಳಿಕ. ಅದನ್ನು ಅವರೇ ಹೇಳಿದ್ದಾರೆ. ಟಿವಿ ಸಂದರ್ಶನವೊಂದರಲ್ಲಿ ಮಾತನಾಡಿದ್ದ ಮೋದಿಯವರು 1982ರಲ್ಲಿ ಗಾಂಧಿ ಸಿನಿಮಾ ರಿಲೀಸ್ ಆಗೋ ತನಕ ಗಾಂಧಿ ಯಾರು ಅಂತ ಜಗತ್ತಿಗೆ ಗೊತ್ತಿರಲಿಲ್ಲ ಅಂತ ಹೇಳಿದ್ರು. ಜಗತ್ತಿಗೆ ಮಾರ್ಟಿನ್ ಲೂಥರ್ ಕಿಂಗ್ ಮತ್ತು ನೆಲ್ಸನ್ ಮಂಡೇಲ್ ಅವರನ್ನ ಗೊತ್ತಿತ್ತು, ಆದ್ರೆ ಗಾಂಧಿ ಬಗ್ಗೆ ಸಿನಿಮಾ ಬಂದ ಮೇಲೆ ತಿಳಿಯಿತು ಅಂತ ಹೇಳಿದ್ರು.
ಯಾವ ಗಾಂಧೀಜಿಯವರು ಮಹಾತ್ಮ ಅಂತ ಕರೆಸ್ಕೊಂಡಿದ್ರು, ಯಾವ ಗಾಂಧೀಜಿ ಇಡೀ ಜಗತ್ತಿಗೆ ಪ್ರೇರಣೆ ಕೊಟ್ಟರು, ಯಾವ ಗಾಂಧೀಜಿ ಆಫ್ರಿಕಾದಲ್ಲಿ ಆರಾಧಿಸಲ್ಪಟ್ರು, ಯಾವ ಗಾಂಧೀಜಿ ಇಡೀ ವಿಶ್ವದ ಪಠ್ಯದಲ್ಲೇ ಪಾಠವಾಗಿದ್ರು, ಯಾವ ಗಾಂಧೀಜಿ ಮಂಡೇಲಾ ಮತ್ತು ಮಾರ್ಟಿನ್ ಲೂಥರ್ ಕಿಂಗ್ ರಂಥವರಿಗೆ ಪ್ರೇರಣೆಯಾಗಿದ್ರು, ಆ ಗಾಂಧೀಜಿ ಬಗ್ಗೆ 1982ರಲ್ಲಿ ಗಾಂಧಿ ಸಿನಿಮಾ ಬರೋ ತನಕ ಜಗತ್ತಿಗೆ ಗೊತ್ತೇ ಇರಲಿಲ್ಲ ಅಂತ ಹೇಳ್ತಾರೆ ನಮ್ಮ ಪ್ರಧಾನಿ. Fake entire politics science degree ಪಡೆದವರಿಗಷ್ಟೇ ಇಂತಹ ಪೆದ್ದತನದ ಮಾತುಗಳನ್ನಾಡು ಸಾಧ್ಯ ಅಂತ ಅನ್ಸುತ್ತೆ. ಬಹುಶಃ ಮೋದಿಯವರಿಗೆ 1982ರ ತನಕ ಗಾಂಧೀಜಿಯವರ ಪರಿಚಯ ಇರಲಿಲ್ಲ ಅಂತ ಅನ್ಸುತ್ತೆ. ಗಾಂಧಿ ಮತ್ತು ಮೋದಿಯವರು ಒಂದೇ ರಾಜ್ಯದವರಾದರೂ 1982ರ ತನಕ ಅವರಿಗೆ ಗಾಂಧಿಯ ಪರಿಚಯ ಆಗಿಲ್ಲ ಅಂದ್ರೆ ಅದು ಗಾಂಧಿಯ ತಪ್ಪಲ್ಲ, ಅದು ಮೋದಿಯವರ ತಪ್ಪು. ಯಾಕಂದ್ರೆ ಒಬ್ಬನಿಗೆ ಗಾಂಧೀಜಿಯ ಪರಿಚಯವಾಗಬೇಕಾದ್ರೆ ಆತನಲ್ಲಿ ಸತ್ಯ ಇರಬೇಕು, ಅಹಿಂಸೆ ಇರಬೇಕು. ಅದೆರಡೂ ಕೂಡ ಮೋದಿಯವರ ಬಳಿ ಇಲ್ಲ ಅಂತ ಅನ್ಸುತ್ತೆ. ಹಾಗಾಗಿ ಮೋದಿಯವರಿಗೆ ಗಾಂಧೀಜಿ ತಡವಾಗಿ ಪರಿಚಯವಾಗಿರಬೇಕು. ಅಲ್ಲದೆ ಗೋಡ್ಸೆಯ ಅನುಯಾಯಿಗಳಿಗೆ ಗಾಂಧೀಜಿ ಅಷ್ಟು ಬೇಗ ಪರಿಚಯ ಆಗಲ್ಲ ಬಿಡಿ. ಗಾಂಧಿ ಬಗ್ಗೆ ಮೋದಿಜಿಯವರು ಏನು ಹೇಳಿದ್ದಾರೋ ಅದು ಮೋದಿಯವರ ಅಜ್ಞಾನದ ಪರಮಾವಧಿ ಅನ್ಬಹುದು. ನಮ್ಮ ಪ್ರಧಾನಿಗೆ ಇತಿಹಾಸದ ಗಂಧಗಾಳಿಯೂ ಗೊತ್ತಿಲ್ಲ ಅಂತ ಆಯ್ತು. ಇದು ನಿಜಕ್ಕೂ ಭಾರತೀಯರಾಗಿ ನಮಗೆ ನಾಚಿಗೇಡಿನ ಸಂಗತಿ. ಅಷ್ಟೇ ಅಲ್ಲ, ಜಗತ್ತಿಗೆ ಗಾಂಧಿ ಯಾರೆಂದು ತಿಳಿದಿರಲಿಲ್ಲ ಎನ್ನುವುದು ಗಾಂಧಿಯನ್ನ ಗುಂಡಿಕ್ಕಿ ಕೊಂದಷ್ಟೇ ಕ್ರೌರ್ಯ ಅನ್ಬಹುದು. ಈ ಜಗತ್ತಿನಲ್ಲಿ ಅತಿ ಹೆಚ್ಚು ಮಾರಾಟವಾಗಿರುವ ಮತ್ತು ಮಾರಾಟವಾಗ್ತಿರುವ ಕೃತಿಗಳಲ್ಲಿ ಗಾಂಧೀಜಿಯವರ ಜೀವನ ಚರಿತ್ರೆಯೂ ಸೇರಿದೆ. ಆ ಮಹಾತ್ಮ 1948ರಲ್ಲಿ ಗೋಡ್ಸೆ ಗುಂಡೇಟಿಗೆ ಬಲಿಯಾದಾಗ ಇಡೀ ಜಗತ್ತೇ ಕಣ್ಣೀರು ಹಾಕಿತ್ತು. ವಿಶ್ವಸಂಸ್ಥೆ ಮತ್ತು ಅಂದಿನ ಅದರ 80 ಸದಸ್ಯ ದೇಶಗಳು ತಮ್ಮ ಧ್ವಜವನ್ನ ಅರ್ಧಕ್ಕೆ ಇಳಿಸಿ ಶೋಕಾಚರಣೆ ಮಾಡಿತ್ತು. ಆ ಗಾಂಧಿ 1982ರವರೆಗೆ ಜಗತ್ತಿಗೆ ಗೊತ್ತಿರಲಿಲ್ಲ ಅಂತಿದ್ದಾರೆ ನಮ್ಮ ಪ್ರಧಾನಿ. 1930ರಿಂದ 1947ರ ಮಧ್ಯೆ ಕೇವಲ 17 ವರ್ಷಗಳ ಅಂತರದಲ್ಲಿ ವಿಶ್ವವಿಖ್ಯಾತ ಟೈಮ್ಸ್ ಮ್ಯಾಗಝೀನ್ ವಾರಪತ್ರಿಕೆಯ ಮುಖಪುಟದಲ್ಲಿ 3 ಸಲ ಕಾಣಿಸ್ಕೊಂಡವರು ಗಾಂಧೀಜಿ. ಈ ಟೈಮ್ಸ್ ಮ್ಯಾಗಝೀನ್ ಮುಖಪುಟದಲ್ಲಿ ಒಮ್ಮೆ ಕಾಣಿಸ್ಕೊಂಡ್ರು ಜೀವನ ಸಾರ್ಥಕ ಎಂಬ ಭಾವನೆ ಇದೆ. ಅಂಥದ್ರಲ್ಲಿ ಗಾಂಧೀಜಿ ಮೂರು ಮೂರು ಸಲ ಕಾಣಿಸ್ಕೊಂಡಿದ್ರು. ಆ ಗಾಂಧೀಜಿ ಸಿನಿಮಾ ರಿಲೀಸ್ ಆದ್ಮೇಲೆ ಬೆಳಕಿಗೆ ಬಂದ್ರು ಅಂತ ಹೇಳ್ತಾರೆ ಮೋದಿಜಿ. ಇದಕ್ಕೆ ಏನನ್ನ ಹೇಳಿ? ಗಾಂಧಿ ಬಗ್ಗೆ ಇಷ್ಟನ್ನ ಹೇಳಿ ಮೋದಿಯವರು ಸೀದಾ ಕನ್ಯಾಕುಮಾರಿಯ ಸಮುದ್ರ ಬಂಡೆಯನ್ನೇರಿ ಧ್ಯಾನಕ್ಕೆ ಕುಳಿತಿದ್ದಾರೆ. ಭಾರತದ ಆತ್ಮವಾಗಿರುವ, ಭಾರತದ ಅಸ್ಮಿತೆಯಾಗಿರುವ ಗಾಂಧಿ ಬಗ್ಗೆನೇ ಗೊತ್ತಿಲ್ಲದ ವ್ಯಕ್ತಿ ಅದೇನ್ ಧ್ಯಾನ ಮಾಡ್ತಾರೋ ಏನೋ. ನಾವೀಗ ಭಾರತೀಯರು ತುರ್ತಾಗಿ ಒಂದು ಕೆಲಸ ಮಾಡಬೇಕಾಗಿದೆ. ಅದೇನೆಂದ್ರೆ, ಗಾಂಧೀಜಿಯನ್ನ ನಮ್ಮ ಮೋದಿಜಿಗೆ ಕಲಿಸ್ಕೊಡ್ಬೇಕಾಗಿದೆ. ಆ ಗಾಂಧೀಜಿಯನ್ನ ಕೊಂದ ಸಿದ್ಧಾಂತದ ಜೊತೆ ಅವರು ಬೆಳೆದು ಬಂದಿರೋದನ್ನ ನೆನಪಿಸಬೇಕಾಗಿದೆ. ಆ ಗಾಂಧೀಜಿಯ ಸತ್ಯ, ನ್ಯಾಯ, ಅಹಿಂಸೆಯ ಸಿದ್ಧಾಂತವನ್ನ ನಾವು ಮೋದಿಯವರಿಗೆ ಬೋಧಿಸಬೇಕಾಗಿದೆ. ಅದಕ್ಕಾಗಿ ನಾವು ಮೋದಿಯವರಿಗೆ ಒಂದು ಬ್ರೇಕ್ ಕೊಟ್ಟು ಅವರನ್ನ ಅಧಿಕಾರದಿಂದ ಕೆಳಗಿಳಿಸಬೇಕಾಗಿದೆ. ಮೋದಿಜಿಯವರು ಕನ್ಯಾಕುಮಾರಿಯ ಬಂಡೆಯಲ್ಲಿ ಧ್ಯಾನ ಮಾಡ್ತಾನೆ ಇರಲಿ.